ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು ಮೂವತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮುರಳಿಯ ಮಂಥನ ಮಾಡೋಣ ಬನ್ನಿ. ಇಂದಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ಪಾಪಗಳಿಂದ ಹಗುರರಾಗಲು ಆಜ್ಞಾಕಾರಿಗಳು ಪ್ರಾಮಾಣಿಕರಾಗಿ ತಮ್ಮ ಕರ್ಮದ ಕಥೆಯನ್ನು ತಂದೆಗೆ ಬರೆದುಕೊಡಿ, ಆಗ ಕ್ಷಮೆ ಸಿಗುವುದು. ಮತ್ತು ಇಂದಿನ ಮುರಳಿಯ ಪ್ರಶ್ನೆ, ಸಂಗಮಯುಗದಲ್ಲಿ ನೀವು ಮಕ್ಕಳು ಯಾವ ಬೀಜವನ್ನು ಬಿತ್ತುವಂತಿಲ್ಲ? ಅದಕ್ಕೆ ಉತ್ತರ, ದೇಹಾಭಿಮಾನದ ಬೀಜ. ಈ ಬೀಜದಿಂದ ಎಲ್ಲ ವಿಕಾರಗಳ ವೃಕ್ಷವೂ ಬೆಳೆಯುತ್ತದೆ. ಈ ಸಮಯದಲ್ಲಿ ಇಡೀ ಪ್ರಪಂಚದಲ್ಲಿ ಪಂಚವಿಕಾರಗಳ ವೃಕ್ಷಗಳೇ ಬೆಳೆದು ನಿಂತಿದೆ. ಎಲ್ಲರೂ ಕಾಮ ಕ್ರೋಧದ ಬೀಜವನ್ನು ಬಿತ್ತುತ್ತಿರುತ್ತಾರೆ. ನಿಮಗೆ ತಂದೆಯ ಸಂದೇಶವಾಗಿದೆ ಮಕ್ಕಳೇ, ಯೋಗಬಲದಿಂದ ಪಾವನರಾಗಿರಿ, ಈ ದೇಹಾಭಿಮಾನದ ಬೀಜ ಬಿತ್ತುವುದನ್ನು ನಿಲ್ಲಿಸಿ.
ಓಂ ಶಾಂತಿ. ಇವತ್ತಿನ ಪ್ರಶ್ನೋತ್ತರದಲ್ಲಿ ಒಂದು ಆ, ಬಹಳ ಶಕ್ತಿಯುತವಾದ ರೂಪಕ ಇದೆ.
ಹೌದು,
ದೇಹಾಭಿಮಾನದ ಬೀಜ.
ಅದೇ.
ಕೇಳೋಕೆ ಇದು ತುಂಬಾ ಸಣ್ಣ ಪದ ಅಲ್ವಾ?
ಹ್ಮ್
ಒಂದು ಸಣ್ಣ ಬೀಜದ ಹಾಗೆ.
ಹ್ಮ್
ಆದರೆ ಮುರಳಿಯಲ್ಲಿ ಹೇಳಿರೋ ಹಾಗೆ ಈ ಒಂದೇ ಒಂದು ಬೀಜದಿಂದ ಎಲ್ಲ ವಿಕಾರಗಳ ವೃಕ್ಷವೇ ಬೆಳೆಯುತ್ತಂತೆ.
ಇದು ಹೇಗೆ ಸಾಧ್ಯ?
ಹ್ಮ್.
ಅಂದ್ರೆ ಒಂದು ಸಣ್ಣ ಯೋಚನೆ ಅದು ಇಡೀ ವ್ಯಕ್ತಿತ್ವವನ್ನೇ ಆವರಿಸಿ ಒಂದು ದೊಡ್ಡ ವಿಕಾರಗಳ ಕಾಡನ್ನೇ ಹೇಗೆ ಸೃಷ್ಟಿ ಮಾಡುತ್ತೆ? ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ, ಇದು ನಮ್ಮ ಆಧ್ಯಾತ್ಮದ ಆ, ಮೂಲಭೂತ ಸಿದ್ಧಾಂತಗಳಲ್ಲಿ ಒಂದು.
ಹೌದು,
ಎಲ್ಲದರ ಆರಂಭ ನಾನು ಯಾರು ಅನ್ನೋ ಪ್ರಶ್ನೆಯಿಂದ.
ಸರಿ.
ಯಾವಾಗ ನಾವು ನಾನು ಈ ಶರೀರ ಅಂತ ಆ ತಪ್ಪುತ್ತರವನ್ನ ಒಪ್ಪಿಕೊಳ್ತೀವೋ ಅಲ್ಲೇ ಸಮಸ್ಯೆಗಳ ಸರಪಳಿ ಶುರುವಾಗತ್ತೆ.
ಅಲ್ಲೇ ಶುರುವಾಗತ್ತೆ ಅಲ್ವಾ ಎಲ್ಲಾ ಸಮಸ್ಯೆನೂ?
ಹಾ, ಖಂಡಿತ, ಅದೇ ದೇಹಾಭಿಮಾನ. ನಾನು ಈ ದೇಹ ಅಂದ ತಕ್ಷಣ ಆ ದೇಹಕ್ಕೆ ಸಂಬಂಧಪಟ್ಟ ಪ್ರತಿಯೊಂದರ ಮೇಲೂ ನನ್ನದು ಅನ್ನೋ ಒಂದು ಹಣೆಪಟ್ಟಿ ಅಂಡುಕೊಳ್ಳುತ್ತೆ.
ಓ, ನನ್ನ ಬಣ್ಣ, ನನ್ನ ರೂಪ, ನನ್ನ ಜಾತಿ, ನನ್ನ ಧರ್ಮ, ಹೀಗೆ.
ಹೌದು, ನನ್ನ ದೇಶ.
ಆ ನನ್ನದು ಅನ್ನೋ ಭಾವನೆಯೇ ಮೋಹದ ಮೊದಲ ರೂಪ ಅಲ್ವಾ? ನನ್ನ ಮನೆ, ನನ್ನ ಕಾರು, ನನ್ನ ಮಕ್ಕಳು.
ನಿಜ, ನನ್ನ ಪದವಿ. ಈ ಪಟ್ಟಿ ಇದೆಯಲ್ಲ, ಇದು ಬೆಳೀತಲೇ ಹೋಗುತ್ತೆ ಮತ್ತು ಈ ಮೋಹದಿಂದಲೇ ಉಳಿದ ನಾಲ್ಕು ವಿಕಾರಗಳು ಚಿಗುರೊಡೆಯಲು ಶುರುವಾಗುತ್ತೆ.
ಉದಾಹರಣೆಗೆ
ಈಗ ನೋಡಿ, ನಾನು ಇಷ್ಟಪಟ್ಟ ವಸ್ತು ಅಥವಾ ವ್ಯಕ್ತಿ ನನಗೆ ಸಿಗಲಿಲ್ಲ ಅಂದ್ರೆ, ಅಥವಾ ನನ್ನ ಮಾತನ್ನ ಕೇಳಲಿಲ್ಲ ಅಂದ್ರೆ ತಕ್ಷಣ ಬರೋದೇನು?
ಕ್ರೋಧ, ಕೋಪ.
ಸರಿಯಾಗಿ ಹೇಳಿದ್ರಿ, ಅದೇ ಕ್ರೋಧ.
ಹ್ಮ್ ಇನ್ನೊಬ್ರ ಹತ್ರ ನನಗಿಂತ ಒಳ್ಳೆ ವಸ್ತು ಇದೆ ಅಥವಾ ಅವರು ನನ್ಗಿಂತ ಹೆಚ್ಚು ಯಶಸ್ವಿಯಾಗಿದ್ದಾರೆ ಅಂತ ನೋಡ್ದಾಗ ಮನಸ್ಸಲ್ಲಿ ಹುಟ್ಟೋದೇ ಲೋಭ ಅಥವಾ ಅಸೂಯೆ.
ಹೌದು.
ಆಮೇಲೆ ಶರೀರದ ಮೇಲಿನ ಆಕರ್ಷಣೆ, ಅದರಿಂದ ಸಿಗುವ ಕ್ಷಣಿಕ ಸುಖದ ಹುಡುಕಾಟ, ಅದೇ ಕಾಮವಿಕಾರಕ್ಕೆ ದಾರಿ ಮಾಡಿಕೊಳ್ಳುತ್ತೆ.
ಕೊನೆಗೆ ನನ್ನ ಹತ್ರ ಇಷ್ಟೆಲ್ಲ ಇದೆ, ನಾನು ಇಂಥವನು, ನನಗೆಲ್ರೂ ಗೌರವ ಕೊಡ್ಬೇಕು ಅನ್ನೋ ಭಾವನೆ ಬರುತ್ತಲ್ಲ,
ಅದೇ ಅಹಂಕಾರ. ನೋಡಿ, ಒಂದು ಸಣ್ಣ ತಪ್ಪು ಗುರುತಿನಿಂದ
ನಾನು ದೇಹ ಅನ್ನೋ ಒಂದೇ ಒಂದು ಬೀಜದಿಂದ.
ಹೌದು, ಆ ಒಂದು ಬೀಜದಿಂದ ಮೋಹ, ಕ್ರೋಧ, ಲೋಭ, ಕಾಮ, ಅಹಂಕಾರ ಅನ್ನೋ ಐದು ದೊಡ್ಡ ಕೊಂಬೆಗಳಿರೋ ಇಡೀ ವಿಕಾರಗಳ ವೃಕ್ಷವೇ ಬೆಳೆದು ನಿಲ್ಲುತ್ತೆ.
ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಿರೋ ಪ್ರತಿಯೊಂದು ಸಮಸ್ಯೆಯ ಬೇರು ಇಲ್ಲೇ ಇದೆ ಅಂತಾಯ್ತು.
ಖಂಡಿತ. ಇಡೀ ಪ್ರಪಂಚದಲ್ಲಿ ಪಂಚವಿಕಾರಗಳ ವೃಕ್ಷಗಳೇ ಬೆಳೆದು ನಿಂತಿದೆ ಅಂತ ಮುರಳಿ ಹೇಳೋದ್ರ ಹಿಂದಿನ ಅರ್ಥವೇ ಇದು. ವ್ಯಕ್ತಿಗಳ ನಡುವಿನ ಜಗಳದಿಂದ ಹಿಡಿದು
ದೇಶಗಳ ನಡುವಿನ ಯುದ್ಧದವರೆಗೆ ಎಲ್ಲದರ ಮೂಲ ಕಾರಣ ಹುಡುಕಿದ್ರೆ ಅದು ಇದೇ ದೇಹಾಭಿಮಾನದ ಮೇಲೆ ನಿಲ್ಲುತ್ತೆ.
ಹಾಗಾದ್ರೆ ಇದಕ್ಕೆ ಪರಿಹಾರ ಏನು?
ಈ ಬೀಜವನ್ನೇ ಸುಟ್ಟು ಹಾಕೋದು ಅಲ್ವಾ? ವೃಕ್ಷವನ್ನ ಕೊಂಬೆ ಕೊಂಬೆಯಾಗಿ ಕಡಿಯೋ ಬದಲು ಅದರ ಮೂಲ ಬೀಜವನ್ನೇ ನಾಶ ಮಾಡಿದ್ರೆ ಇಡೀ ವೃಕ್ಷವೇ ಇಲ್ಲವಾಗುತ್ತೆ.
ಹೌದು, ಅದಕ್ಕೆ ಮುರಳಿಯಲ್ಲಿ ಪರಿಹಾರ ಸ್ಪಷ್ಟವಾಗಿದೆ. ಮಕ್ಕಳೇ, ಯೋಗಬಲದಿಂದ ಪಾವನರಾಗಿರಿ, ಈ ದೇಹಾಭಿಮಾನದ ಬೀಜ ಬಿತ್ತುವುದನ್ನು ನಿಲ್ಲಿಸಿ.
ಇಲ್ಲಿ ಯೋಗಬಲ ಅಂದ್ರೆ ಅದು ಕೇವಲ ದೈಹಿಕ ವ್ಯಾಯಾಮ ಅಲ್ಲ.
ಖಂಡಿತ ಅಲ್ಲ. ಇಲ್ಲಿ ಯೋಗ ಅಂದ್ರೆ ಸಂಬಂಧ, ಕನೆಕ್ಷನ್.
ಪರಮಾತ್ಮನೊಂದಿಗೆ ಮನಸ್ಸಿನ ಸಂಬಂಧ ಜೋಡಿಸುವುದು.
ಹೌದು, ನಾನು ಈ ದೇಹವಲ್ಲ, ನಾನೊಬ್ಬಳು ಚೈತನ್ಯ ಶಕ್ತಿ, ಜ್ಯೋತಿ ಸ್ವರೂಪದ ಆತ್ಮ ಅನ್ನೋ ಸತ್ಯವನ್ನ ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋದು.
ಇದು ಒಂದು ರೀತಿ ನಮ್ಮ ಗಮನದ ಸೂರ್ಯನ ಮಸೂರ, ಅಂದ್ರೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್, ಅದನ್ನ ಆ ದೇಹಾಭಿಮಾನದ ಬೀಜದ ಮೇಲೆ ಹಿಡ್ದಾಗೆ.
ಎಷ್ಟು ಸುಂದರವಾದ ಉದಾಹರಣೆ! ನಮ್ಮ ಆತ್ಮಿಕ ಸ್ಮೃತಿಯ ಗಮನ ಕೇಂದ್ರೀಕೃತವಾದಾಗ ಆ ಜ್ಞಾನದ ಅಗ್ನಿಗೆ ದೇಹಾಭಿಮಾನ ಅನ್ನೋ ಬೀಜ ತಾನಾಗಿಯೇ ಸುಟ್ಟು ಬೂದಿಯಾಗಿ ಹೋಗುತ್ತೆ.
ಎಷ್ಟು ಸುಲಭವಾದ ಮತ್ತು ಆಳವಾದ ವಿಧಾನ ಅಲ್ವಾ? ಬೀಜವೇ ಸುಟ್ಟು ಹೋದ ಮೇಲೆ ವಿಕಾರಗಳ ವೃಕ್ಷ ಬೆಳೆಯೋಕ್ ಸಾಧ್ಯವೇ ಇಲ್ಲ.
ಇದೇ ಪಾವನರಾಗುವ ರಾಜಯೋಗದ ವಿಧಿ.
ಈ ದೇಹಾಭಿಮಾನದಿಂದ ಹೊರಬಂದು ನಾವೆಲ್ಲರೂ ಆತ್ಮಿಕ ಸಂಬಂಧದಲ್ಲಿ ಒಂದೇ ಅನ್ನೋ ಭಾವನೆಗೆ ಬರೋದು ಹೇಗೆ? ಬಹುಶಃ ಮುರಳಿಯ ಮುಂದಿನ ಅಂಶ ಇದಕ್ಕೆ ಉತ್ತರ ಕೊಡುತ್ತೆ ಅನ್ಸುತ್ತೆ, ಪ್ರಜಾಪಿತ ಬ್ರಹ್ಮಾರ ಬಗ್ಗೆ ಹೇಳಿರೋ ಮಾತುಗಳು.
ಹೌದು, ಇದು ಬಹಳ ಕುತೂಹಲಕಾರಿ ವಿಷಯ. ಮುರಳಿಯಲ್ಲಿ ಹೇಳಿದೆ, ಪ್ರಜಾಪಿತ ಬ್ರಹ್ಮ ಎಂಬ ಹೆಸರನ್ನು ಇಡೀ ಪ್ರಪಂಚವು ಒಪ್ಪುತ್ತದೆ ಅಂತ.
ಇದು ಹೇಗೆ ಸಾಧ್ಯ ಅಂತ ಯೋಚಿಸಿದ್ರೆ ಆಶ್ಚರ್ಯವಾಗುತ್ತೆ.
ಹೌದು, ಜಗತ್ತಿನ ಬಹುತೇಕ ಎಲ್ಲಾ ಪ್ರಮುಖ ಧರ್ಮಗಳಲ್ಲಿ ಒಬ್ಬ ಮೂಲಪುರುಷನ ಕಲ್ಪನೆ ಇದೆ.
ನಿಜ. ಕ್ರಿಶ್ಚಿಯನ್ನರು ಮತ್ತು ಯಹೂದಿಗಳು ಆಡಮ್ ಅಂತಾರೆ, ಮುಸಲ್ಮಾನರು ಆದಮ್ ಅಂತಾರೆ, ನಮ್ಮ ಸನಾತನ ಧರ್ಮದಲ್ಲಂತೂ ಆದಿದೇವ ಅಥವಾ ಬ್ರಹ್ಮ ಅಂತ ಕರಿತೀವಿ.
ಹ್ಮ್ ನೋಡಿ, ಹೆಸರು ಬೇರೆ ಬೇರೆ ಇರಬಹುದು, ಅದ ಎಲ್ಲರ ಮೂಲ ಭಾವನೆ ಒಂದೇ, ಮಾನವಕುಲದ ಮೂಲಪಿತ.
ಇದು ಕೇವಲ ಕಾಕತಾಳೀಯವೋ ಅಥವಾ ಮನುಕುಲದ ಆಳದಲ್ಲಿರುವ ಒಂದು ಸಾಮೂಹಿಕ ನೆನಪೋ?
ಇದು ಜಗತ್ತಿನ ಏಕತೆಯನ್ನು ಸೂಚಿಸುವ ಒಂದು ಅದ್ಭುತವಾದ ಎಳೆ. ಧರ್ಮ, ಭಾಷೆ, ಸಂಸ್ಕೃತಿಗಳು ನಮ್ಮನ್ನು ಬೇರೆ ಬೇರೆ ಮಾಡಿರ್ಬೋದು, ಆದರೆ
ನಮ್ಮೆಲ್ಲರ ಮೂಲ ಒಂದೇ ಅನ್ನದಕ್ಕೆ ಇದೊಂದು ದೊಡ್ಡ ಸಾಕ್ಷಿ.
ಹೌದು, ಪರಮಾತ್ಮ ತಂದೆಯು ಬಂದು ಈ ರಹಸ್ಯವನ್ನು ತಿಳಿಸಿದಾಗ ನಮಗೆ ನಮ್ಮ ನಿಜವಾದ ವಿಶ್ವಕುಟುಂಬದ ಪರಿಚಯವಾಗತ್ತೆ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಮುರಳಿಯಲ್ಲಿ ಎರಡು ಸುಂದರವಾದ ಪದಗಳನ್ನು ಬಳಸಲಾಗಿದೆ.
ಹೌದು, ಹದ್ದಿನ ಪರಿವಾರ ಮತ್ತು ಬೇಹದ್ದಿನ ಪರಿವಾರ.
ಹೌದು, ಹದ್ದಿನ ಪರಿವಾರ ಅಂದ್ರೆ ಸೀಮಿತ, ಒಂದು ಲಿಮಿಟೆಡ್ ಫ್ಯಾಮಿಲಿ. ನಮ್ಮ ಲೌಕಿಕ ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ.
ಈ ಸಂಬಂಧಗಳು ಈ ಶರೀರಕ್ಕೆ ಸೀಮಿತ,
ಕರೆಕ್ಟ್. ಆದರೆ ಬೇಹದ್ದಿನ ಪರಿವಾರ ಅಂದ್ರೆ ಅಸೀಮಿತ, ಪ್ರಜಾಪಿತ ಬ್ರಹ್ಮಾರ ಮೂಲಕ ಸ್ಥಾಪನೆಯಾಗುವ ಬ್ರಾಹ್ಮಣ ಕುಲ ಮತ್ತು ಅದರ ಮೂಲವಾದ ಇಡೀ ಮಾನವ ಕುಲವೇ ನಮ್ಮ ವಿಶ್ವ ಪರಿವಾರ.
ಅನ್ಲಿಮಿಟೆಡ್. ಮತ್ತು ಆ ಎಲ್ಲ ಆತ್ಮರಿಗೂ ಪರಮಪಿತ ಪರಮಾತ್ಮ ಒಬ್ಬನೇ ತಂದೆ.
ಹೌದು. ಈ ಜ್ಞಾನ ಸಿಕ್ಕಾಗ ನಮ್ಮ ದೃಷ್ಟಿ ಇದೆಯಲ್ಲ, ಅದು ನಾನು ಮತ್ತು ನನ್ನದು ಅನ್ನೋ ಸಂಕುಚಿತ ವೃತ್ತದಿಂದ ಹೊರಬಂದು ನಾವೆಲ್ಲರೂ ಒಂದೇ ಅನ್ನೋ ವಿಶಾಲ ದೃಷ್ಟಿಕೋನಕ್ಕೆ ಬದಲಾಗತ್ತೆ.
ವಸುಧೈವ ಕುಟುಂಬಕಂ, ಇಡೀ ವಿಶ್ವವೇ ಒಂದು ಕುಟುಂಬ ಅನ್ನೋ ಮಾತಿನ ನಿಜವಾದ ಅನುಭವ ಆಗೋದೇ ಈ ಜ್ಞಾನದಿಂದ.
ನಿಜ.
ನಾವು ನನ್ನ ದೇಶ, ನನ್ನ ಧರ್ಮ ಅಂತ ಗೆರೆಗಳನ್ನು ಎಳೆದು ಜಗಳವಾಡುತ್ತಿರುವ ಈ ಕಾಲದಲ್ಲಿ ಇಡೀ ವಿಶ್ವವೇ ನನ್ನ ಕುಟುಂಬ, ಪ್ರತಿಯೊಬ್ಬರೂ ನನ್ನ ಆತ್ಮೀಯ ಸಹೋದರ ಸಹೋದರಿಯರು ಅನ್ನೋ ಈ ಯೋಚನೆ ಎಷ್ಟು ಕ್ರಾಂತಿಕಾರಿಯಾಗಿದೆ ಅಲ್ವಾ?
ಹೌದು. ಈ ಭಾವನೆ ಮನಸ್ಸಿನಲ್ಲಿ ಸ್ಥಿರವಾದರೆ ಜಗತ್ತಿನ ಅರ್ಧದಷ್ಟು ಸಮಸ್ಯೆಗಳು ತಾವಾಗಿಯೇ ಇಲ್ಲವಾಗುತ್ತವೆ.
ನಿಜ. ಇಡೀ ವಿಶ್ವವನ್ನೇ ಒಂದು ಕುಟುಂಬವಾಗಿ ನೋಡೋದು ಅಂದ್ರೆ ಆ ವಿಶ್ವದ ಪರಿವರ್ತನೆಯ ಜವಾಬ್ದಾರಿಯು ನಮ್ಮ ಮೇಲಿದೆ ಅಂತಾಯ್ತು.
ಖಂಡಿತ.
ಈ ಪರಿವರ್ತನೆಯ ಕಾರ್ಯದಲ್ಲಿ ಪರಮಾತ್ಮನ ಪಾತ್ರವೇನು ಮತ್ತು ನಮ್ಮ ಪಾತ್ರವೇನು ಅನ್ನೋದನ್ನು ಮುರಳಿಯ ಎರಡನೇ ಮುಖ್ಯ ಪಾಯಿಂಟ್ ಸ್ಪಷ್ಟಪಡಿಸುತ್ತೆ ಅನ್ಸುತ್ತೆ.
ಹೌದು. ಇಲ್ಲಿ ಪರಮಾತ್ಮನ ಎರಡು ಸುಂದರ ರೂಪಕಗಳನ್ನು ಬಳಸಲಾಗಿದೆ. ಒಂದು ಆತ ಅಂಬಿಗ, ಇನ್ನೊಂದು ಆತ ಮಾಲೀಕ.
ಮೊದಲನೆಯದು ಅಂಬಿಗ, ಅಂದ್ರೆ ದೋಣಿ ನಡೆಸುವವನು.
ಹೌದು. ಈಗಿನ ಈ ಕಲಿಯುಗದ ಪ್ರಪಂಚ ಒಂದು ರೀತಿ ದುಃಖ, ಅಶಾಂತಿ, ವಿಕಾರಗಳು ತುಂಬಿರೋ ವಿಷದ ಸಾಗರದಂತಿದೆ.
ಹ್ಮ್ ಪ್ರತಿಯೊಬ್ಬರೂ ಯಾವುದೋ ಒಂದು ಚಿಂತೆಯಲ್ಲಿ, ಭಯದಲ್ಲಿ ಮುಳುಗುತ್ತಿದ್ದಾರೆ. ದಡ ಎಲ್ಲಿದೆ ಅಂತಾನೆ ಗೊತ್ತಾಗದೆ ಒದ್ದಾಡ್ತಿದ್ದಾರೆ.
ಇಂತಹ ಸಮಯದಲ್ಲಿ ಪರಮಾತ್ಮ ಜ್ಞಾನವೆಂಬ ದೋಣಿಯನ್ನು ತೆಗೆದುಕೊಂಡು ಬಂದು ನಮ್ಮನ್ನು ಅದರಲ್ಲಿ ಕೂರಿಸಿಕೊಂಡು
ಸುಖ ಶಾಂತಿಯ ಸತ್ಯಯುಗದ ದಡವನ್ನು ಸುರಕ್ಷಿತವಾಗಿ ಸೇರಿಸುವ ಅಂಬಿಗನಾಗಿದ್ದಾರೆ.
ಈ ಸಾಗರ ಬರೀ ದುಃಖದ್ದಲ್ಲ, ಇದು ಗೊಂದಲಗಳ ಸಾಗರ ಕೂಡ. ಯಾವುದು ಸರಿ ಯಾವುದು ತಪ್ಪು ಅಂತ ಗೊತ್ತಾಗದೆ, ಜೀವನದ ಉದ್ದೇಶವೇನು ಅಂತ ತಿಳಿಯದೆ ಮುಳುಗುತ್ತಿರುವಾಗ ಜ್ಞಾನದ ದೋಣಿ ಸಿಕ್ಕಾಗೆ.
ಆದ್ರೆ ಆತ ಕೇವಲ ದಡ ಸೇರಿಸುವ ಅಂಬಿಗನಲ್ಲ. ಮುರಳಿಯಲ್ಲಿ ಹೇಳಿದ ಹಾಗೆ ಆತ ಮುಳ್ಳುಗಳನ್ನು ಹೂವುಗಳನ್ನಾಗಿ ಪರಿವರ್ತಿಸುವ ಹೂದೋಟದ ಮಾಲೀಕ ಕೂಡ ಹೌದು.
ಹೌದು, ಈ ಮಾಲೀಕನ ರೂಪಕ ಇದೆಯಲ್ಲ, ಇದು ಬಹಳ ಆಳವಾಗಿದೆ.
ಖಂಡಿತ.
ಈಗಿನ ಜಗತ್ತು ಒಂದು ಮುಳ್ಳಿನ ಕಾಡಿನಂತಾಗಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಾಮ, ಕ್ರೋಧ, ಲೋಭದಂತಹ ಮುಳ್ಳುಗಳು.
ಹೌದು, ಸಂಬಂಧಗಳಲ್ಲಿ ಪ್ರೀತಿಗಿಂತ ಹೆಚ್ಚು ಚುಚ್ಚು ಮಾತುಗಳೇ ಕೇಳಿಸ್ತವೆ. ಇಂತಹ ಮುಳ್ಳಿನ ಕಾಡನ್ನು ಮತ್ತೆ ಸ್ವರ್ಗವೆಂಬ ಸುಂದರ ಹೂದೋಟವನ್ನಾಗಿ ಪರಿವರ್ತಿಸಲು ಬಂದಿರುವವನೇ ಪರಮಾತ್ಮ ಮಾಲೀಕ.
ಅವರು ಜ್ಞಾನ ಮತ್ತು ಯೋಗವೆಂಬ ನೀರಿನಿಂದ ನಮ್ಮಲ್ಲಿರುವ ವಿಕಾರಿ ಸಂಸ್ಕಾರಗಳೆಂಬ ಮುಳ್ಳುಗಳನ್ನು ಕಿತ್ತು ಹಾಕಿ ನಮ್ಮನ್ನು ದೈವಿ ಗುಣಗಳೆಂಬ ಸುಂದರ ಹೂವುಗಳನ್ನಾಗಿ ಮಾಡುತ್ತಾರೆ.
ಹಾಗಾದ್ರೆ ಇದರಲ್ಲಿ ನಮ್ಮ ಪಾತ್ರವೇನು? ಮಾಲೀಕನೇ ಎಲ್ಲವನ್ನೂ ಮಾಡುತ್ತಾನಾ?
ಇಲ್ಲ, ಮುರಳಿಯಲ್ಲಿ ಒಂದು ಅದ್ಭುತವಾದ ಸಾಲಿದೆ. ನಾವೆಲ್ಲ ಬ್ರಾಹ್ಮಣರು, ಆ ತೋಟದ ಮಾಲಿಗಳು.
ಹೌದು, ಮತ್ತು ನಂಬರ್ ವಾರ್ ಪುರುಷಾರ್ಥಕ್ಕೆ ತಕ್ಕಂತೆ ಶ್ರೇಷ್ಠ ಹೂವುಗಳನ್ನು ಬೆಳೆಸುತ್ತಿದ್ದೇವೆ ಅಂತಾನೂ ಹೇಳಲಾಗಿದೆ.
ಅಂದ್ರೆ ಅಸಿಸ್ಟೆಂಟ್ ಗಾರ್ಡನರ್ಸ್ ಆಗಿ ನಮ್ಮ ಕೆಲ್ಸವೇನೋ?
ನಮ್ಮ ಮೊದಲ ಮತ್ತು ಮುಖ್ಯ ಕೆಲಸ ನಮ್ಮನ್ನು ನಾವೇ ಒಂದು ಸುಂದರ ಹೂವನ್ನಾಗಿ ಪರಿವರ್ತಿಸಿಕೊಳ್ಳುವುದು.
ನಮ್ಮ ಮನಸ್ಸೆಂಬ ತೋಟದಲ್ಲಿ ಬೆಳೆದಿರೋ ವಿಕಾರಗಳೆಂಬ ಕಳೆಯನ್ನು ಕಿತ್ತು ಹಾಕೋದು.
ಹೌದು, ಜ್ಞಾನ, ಪವಿತ್ರತೆ, ಪ್ರೀತಿ, ಶಾಂತಿ, ಆನಂದ, ಶಕ್ತಿ ಮತ್ತು ಸುಖ ಈ ಏಳು ಮುಖ್ಯ ಗುಣಗಳ ಹೂವುಗಳನ್ನು ಅರಳಿಸಿಕೊಳ್ಳಬೇಕು.
ನಾವು ಸುಗಂಧಭರಿತ ಹೂವಾದಾಗ ನಮ್ಮನ್ನು ನೋಡಿಯೇ ಬೇರೆಯವರಿಗೆ ಪ್ರೇರಣೆ ಸಿಗುತ್ತೆ.
ಕರೆಕ್ಟ್. ನಮ್ಮ ಜೀವನವೇ ಒಂದು ಸೇವೆಯಾಗಬೇಕು. ಆಮೇಲೆ ಬೇರೆಯವರಿಗೂ ಈ ಜ್ಞಾನವನ್ನು ನೀಡಿ ಅವರ ಮನಸ್ಸಿನ ತೋಟವನ್ನು ಸುಂದರಗೊಳಿಸಲು ಸಹಾಯ ಮಾಡಬೇಕು.
ಪ್ರತಿಯೊಬ್ಬರೂ ತಮ್ಮ ತಮ್ಮ ಶಕ್ತಿ, ಸಮಯ ಮತ್ತು ನಿಷ್ಠೆಯ ಅನುಸಾರವಾಗಿ ಈ ಸೇವೆಯನ್ನು ಮಾಡುತ್ತಾರೆ.
ಇದು ಒಂದು ಸ್ಪರ್ಧೆಯಲ್ಲ, ಬದಲಾಗಿ ಒಂದು ಸುಂದರ ತೋಟವನ್ನು ನಿರ್ಮಿಸಲು ಪ್ರತಿಯೊಬ್ಬ ಮಾಲಿಯೂ ತನ್ನ ತನ್ನ ಭಾಗದ ಕೆಲಸವನ್ನು ಶ್ರದ್ಧೆಯಿಂದ ಮಾಡುವ ಹಾಗೆ.
ಹೌದು, ಮತ್ತು ಯಾರು ಹೆಚ್ಚು ಪುರುಷಾರ್ಥ ಮಾಡಿ ತಮ್ಮನ್ನು ಸಂಪೂರ್ಣವಾಗಿ ದೈವಿ ಗುಣಗಳಿಂದ ಶೃಂಗರಿಸಿಕೊಳ್ಳುತ್ತಾರೋ ಅವರೇ ಆ ತೋಟದ ಅತ್ಯಂತ ಶ್ರೇಷ್ಠ ಹೂವುಗಳು.
ನಿಜ. ಮುರಳಿಯಲ್ಲಿ ಹೇಳಿದಂತೆ ಸತ್ಯಯುಗದಲ್ಲಿ ರಾಜಾರಾಣಿ ಎಂಬ ಶ್ರೇಷ್ಠ ಹೂವುಗಳಿರ್ತವೆ. ಅಲ್ಲಿನ ವೈಭವವೇ ಭಿನ್ನವಾಗಿರುತ್ತದೆ.
ಈ ಸಂಗಮಯುಗವೆಂಬ ನರ್ಸರಿಯಲ್ಲಿ ಯಾರು ಉತ್ತಮ ದರ್ಜೆಯ ಹೂವಾಗಿ ಸಿದ್ಧರಾಗುತ್ತಾರೋ
ಅವರೇ ಮುಂದೆ ಸತ್ಯುಗದ ದೈವೀ ರಾಜ್ಯದಲ್ಲಿ ರಾಜ್ಯ ಅಧಿಕಾರವನ್ನು ಪಡೆಯುತ್ತಾರೆ. ಅವರ ಜೀವನವೇ ಒಂದು ವೈಭವ. ಅಲ್ಲಿ ದುಃಖದ ಮುಳ್ಳಿನ ಹೆಸರೇ ಇರುವುದಿಲ್ಲ.
ತುಂಬಾ ಸುಂದರವಾದ ಕಲ್ಪನೆ. ಈ ವಿಶ್ವ ಪರಿವರ್ತನೆಯ ಸೇವೆಗೆ, ಈ ತೋಟವನ್ನು ಸುಂದರಗೊಳಿಸೋಕೆ ಕೇವಲ ಭಾವನೆಗಳು ಮತ್ತು ಶ್ರಮ ಸಾಕೆ? ಲೌಕಿಕದಲ್ಲಿ ಪ್ರತಿಯೊಂದು ಕಾರ್ಯಕ್ಕೂ ಹಣ ಬೇಕಲ್ವೇ?
ಹ್ಮ್.
ಈಶ್ವರೀಯ ಸೇವೆ ಹೇಗೆ ನಡೆಯುತ್ತೆ? ಈ ವಿಷಯದ ಬಗ್ಗೆ ಮುರಳಿಯ ಮೂರನೇ ಮುಖ್ಯ ಪಾಯಿಂಟ್ ಬೆಳಕು ಚೆಲ್ಲುತ್ತೆ. ಇದು ಬಹಳ ಸೂಕ್ಷ್ಮವಾದ ಮತ್ತು ಪ್ರಾಯೋಗಿಕವಾದ ವಿಷಯ.
ಹೌದು, ಮುರಳಿಯಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಹಣವಂತೂ ಶಿವತಂದೆಗಾಗಲಿ ಬ್ರಹ್ಮ ತಂದೆಗಾಗಲಿ ಬೇಕಾಗಿಲ್ಲ ಅಂತ.
ಹೌದು, ಪರಮಾತ್ಮ ನಿರಾಕಾರ, ಆಶರೀರಿ. ಅವರಿಗೆ ನಮ್ಮ ಲೌಕಿಕ ಹಣದ ಅವಶ್ಯಕತೆ ಇಲ್ಲ.
ಖಂಡಿತ ಇಲ್ಲ. ಆದರೆ ಈ ಜ್ಞಾನವನ್ನು ಪ್ರಪಂಚದ ಮೂಲೆ ಮೂಲೆಗೆ ತಲುಪಿಸಲು, ಈಶ್ವರೀಯ ವಿಶ್ವವಿದ್ಯಾಲಯವನ್ನು ನಡೆಸಲು ಭೌತಿಕ ಸಾಧನಗಳು ಬೇಕಾಗ್ತವೆ.
ಸೇವಾ ಕೇಂದ್ರಗಳ ನಿರ್ವಹಣೆ, ಪುಸ್ತಕಗಳ ಮುದ್ರಣ, ಜ್ಞಾನ ಪ್ರಚಾರಕ್ಕಾಗಿ ಕಾರ್ಯಕ್ರಮಗಳ ಆಯೋಜನೆ, ಇವೆಲ್ಲಕ್ಕೂ ಸಂಪನ್ಮೂಲಗಳು ಬೇಕೇ ಬೇಕು.
ಹೌದು, ಈ ಎಲ್ಲಾ ವ್ಯವಸ್ಥೆಗಳು ಜ್ಞಾನವನ್ನು ಪಡೆಯೋ ಮಕ್ಕಳಿಗಾಗಿಯೇ ಇರೋದು.
ಹಾಗಾಗಿ ಮಕ್ಕಳು ತಮ್ಮ ಪರಿಶ್ರಮದ ಪ್ರಾಮಾಣಿಕ ಗಳಿಕೆಯಿಂದ ಒಂದು ಸಣ್ಣ ಭಾಗವನ್ನು ಈಶ್ವರೀಯ ಸೇವೆಗೆ ಸಮರ್ಪಿಸುತ್ತಾರೆ.
ಅದು ಅವರ ಸೇವಾ ಭಾವನೆಯ ಮತ್ತು ತ್ಯಾಗದ ಪ್ರತೀಕ. ಆದರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಉದಾಹರಣೆಯನ್ನು ಕೊಡಲಾಗಿದೆ.
ಹೌದು, ಕೆಲವರು ಎರಡು ರೂಪಾಯಿ ಕಳುಹಿಸಬಹುದು, ಇನ್ನು ಕೆಲವರು ಸಾವಿರ ರೂಪಾಯಿ ಕಳುಹಿಸಬಹುದು. ಆದರೆ ಮುರಳಿಯ ಮಾತು,
ಭಾವನೆಯಂತೂ ಇಬ್ಬರದೂ ಒಂದೇ ಆಗಿ ಇರೋದ್ರಿಂದ ಇಬ್ಬರ ಪುಣ್ಯವೂ ಸಮಾನವಾಗಿ ಬಿಡ್ತದೆ. ಈ ವಾಕ್ಯದ ಮೇಲೆ ಸ್ವಲ್ಪ ಆಳವಾಗಿ ಮಂಥನ ಮಾಡಬೇಕು.
ಇದು ಈಶ್ವರೀಯ ಸೇವೆಯ ಅತಿ ದೊಡ್ಡ ಸೌಂದರ್ಯ ಮತ್ತು ನ್ಯಾಯ ಅಂತ ಹೇಳ್ಬಹುದು.
ಹೌದು, ಇಲ್ಲಿ ಭಗವಂತನು ನಾವು ಎಷ್ಟು ಕೊಡುತ್ತೇವೆ ಅಂತ ನೋಡುವುದಿಲ್ಲ, ಯಾವ ಭಾವನೆಯಿಂದ, ಯಾವ ಸಂಕಲ್ಪದಿಂದ ಕೊಡುತ್ತೇವೆ ಅಂತ ನೋಡ್ತಾರೆ.
ಒಬ್ಬ ಬಡ ವ್ಯಕ್ತಿ ತನ್ನ ದಿನದ ಗಳಿಕೆಯಲ್ಲಿ ಕಷ್ಟಪಟ್ಟು ಉಳಿಸಿದ ಎರಡು ರೂಪಾಯಿಯನ್ನು, ಬಾಬಾ, ಇದು ನಿಮ್ಮ ವಿಶ್ವ ಕಲ್ಯಾಣದ ಸೇವೆಗೆ ಉಪಯೋಗವಾಗಲಿ ಅಂತ ಪೂರ್ಣ ಪ್ರೀತಿ ನಿಷ್ಠೆಯಿಂದ ಕೊಟ್ರೆ,
ಅದರ ಮೌಲ್ಯ ಭಗವಂತನ ಲೆಕ್ಕದಲ್ಲಿ ಬಹಳ ದೊಡ್ಡದು.
ಆದ್ರೆ ಒಂದು ಪ್ರಶ್ನೆ ಉದ್ಭವಿಸಬಹುದು. ಲೌಕಿಕ ದೃಷ್ಟಿಯಲ್ಲಿ ನೋಡಿದ್ರೆ ಸಾವಿರ ರೂಪಾಯಿಯಿಂದ ಹೆಚ್ಚು ಕೆಲ್ಸ ಆಗುತ್ತಲ್ವೇ? ಎರಡು ರೂಪಾಯಿಂದ ಏನು ಸಾಧ್ಯ?
ಹ್ಮ್
ಹಾಗಿದ್ಮೇಲೆ ಇಬ್ಬರ ಪುಣ್ಯ ಸಮಾನ ಹೇಗಾಗುತ್ತೆ? ಇದು ಸ್ವಲ್ಪ ಗೊಂದಲ ಅನ್ಸ್ಬಹುದು.
ಇಲ್ಲಿ ನಾವು ಭೌತಿಕ ಲೆಕ್ಕಾಚಾರ ಮತ್ತು ಆಧ್ಯಾತ್ಮಿಕ ಲೆಕ್ಕಾಚಾರದ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಬೇಕು.
ಸರಿ.
ಭೌತಿಕವಾಗಿ ಹೌದು, ಸಾವಿರ ರೂಪಾಯಿಯ ಮೌಲ್ಯ ಹೆಚ್ಚು. ಆದರೆ ಆಧ್ಯಾತ್ಮಿಕವಾಗಿ ಪುಣ್ಯ ಜಮೆ ಆಗುವುದು ನಮ್ಮ ಸಂಕಲ್ಪ ಮತ್ತು ತ್ಯಾಗದ ಆಧಾರದ ಮೇಲೆ.
ಅಂದ್ರೆ ತನ್ನ ಹತ್ತಿರ ಲಕ್ಷ ರೂಪಾಯಿ ಇರೋವನು ಸಾವಿರ ಕೊಡುವುದಕ್ಕೂ ನೂರು ರೂಪಾಯಿ ಇರೋವನು ಎರಡು ರೂಪಾಯಿ ಕೊಡುವುದಕ್ಕೂ ತ್ಯಾಗದ ಪ್ರಮಾಣದಲ್ಲಿ ವ್ಯತ್ಯಾಸವಿದೆ.
ಖಂಡಿತ. ಭಗವಂತನು ಆ ತ್ಯಾಗದ ಭಾವನೆಯನ್ನು, ಆ ಹೃದಯದ ಶುದ್ಧತೆಯನ್ನು ನೋಡುತ್ತಾನೆ. ನನ್ನ ತನು ಮನ ಧನ ಎಲ್ಲವೂ ಪರಮಾತ್ಮನ ಸೇವೆಗಾಗಿ ಎಂಬ ಶ್ರೇಷ್ಠ ಭಾವನೆಯಿಂದ.
ನಾವು ನಮ್ಮ ಸಮಯ, ಶಕ್ತಿ ಅಥವಾ ಒಂದು ಸಣ್ಣ ಕಾಸನ್ನು ಸಮರ್ಪಿಸಿದರೂ ಅದು ನಮಗೆ ಪದ್ಮಗುಣ ಪುಣ್ಯವಾಗಿ ಜಮೆಯಾಗುತ್ತದೆ.
ಅಂದ್ರೆ ಭಗವಂತ ನಮ್ಮ ಕೈಯಲ್ಲಿರುವ ಹಣವನ್ನು ನೋಡುವುದಿಲ್ಲ, ನಮ್ಮ ಹೃದಯದಲ್ಲಿರುವ ಭಾವವನ್ನು ನೋಡುತ್ತಾನೆ. ಈ ತತ್ವವು ಪ್ರತಿಯೊಬ್ಬರಿಗೂ ಸಮಾನ.
ಅವರು ಶ್ರೀಮಂತರಾಗಿರ್ಲಿ ಅಥವಾ ಬಡವರಾಗಿರ್ಲಿ, ಸಮಾನವಾಗಿ ಸೇವೆ ಮಾಡಿ ಪುಣ್ಯವನ್ನು ಗಳಿಸುವ ಅವಕಾಶವನ್ನು ನೀಡುತ್ತದೆ.
ಹೌದ, ಇಲ್ಲಿ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ, ಯಾರ ಭಾವನೆ ಶ್ರೇಷ್ಠವೋ ಅವರೇ ಶ್ರೇಷ್ಠರು. ಇದು ನಿಜವಾಗಿಯೂ ಅದ್ಭುತವಾದ ತತ್ವ.
ಖಂಡಿತ, ಇದು ನಮ್ಮ ಕರ್ಮದ ಗತಿಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ.
ಪ್ರತಿಯೊಂದು ಕರ್ಮದ ಹಿಂದಿನ ನಮ್ಮ ಸಂಕಲ್ಪ, ನಮ್ಮ ಉದ್ದೇಶವೇ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ.
ಅದಕ್ಕಾಗಿಯೇ ಬಾಬಾ ಯಾವಾಗಲೂ ಮನಸ ವಾಚ ಕರ್ಮಣ ಶುದ್ಧವಾಗಿರಲು ಹೇಳುತ್ತಾರೆ.
ಅಣ್ಣಂದಿರೇ, ಅಕ್ಕಂದಿರೇ, ಇಲ್ಲಿಯವರೆಗೆ ನಾವು ಮುರಳಿಯ ಸಾರ ಮತ್ತು ಮುಖ್ಯ ವಿಷಯಗಳನ್ನು ತಿಳಿದೆವು. ಈಗ ನಾಲ್ಕನೆಯ ಅಂಶ ಇದೆಯಲ್ಲ, ಅದು ನಿಜಕ್ಕೂ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಹೌದು, ಅದು ಬ್ರಹ್ಮಬಾಬಾವರ ಪುರುಷಾರ್ಥ ಮತ್ತು ಅವರ ಸ್ಥಿತಿಯ ಬಗ್ಗೆ ಅಲ್ವಾ?
ಹೌದು, ಬಾಬಾ ಹೇಳ್ತಾರೆ, ಯಾರು ಏಣಿಯ ಚಿತ್ರದಲ್ಲಿ ಮೇಲೆ ನಿಂತಿದ್ದಾರೆಯೋ ಅವರೇ ಮತ್ತೆ ಕೆಳಗೆ ತಪಸ್ಸು ಮಾಡುತ್ತಿದ್ದಾರೆ. ಈ ಒಂದು ಸಾಲೆ, ಇದರಲ್ಲಿ ಒಂದು ಸಾಗರದಷ್ಟು ಆಳವಾದ ಅರ್ಥ ಇದೆ.
ಹೌದು, ಇದು ಕೇಳೋದಕ್ಕೆ ಒಂದ್ ರೀತಿ ಆಧ್ಯಾತ್ಮಿಕ ವಿರೋಧಾಭಾಸದ ಥರ ಇದೆ. ಯಾರು ತಮ್ಮ ಲಕ್ಷ್ಯವನ್ನ ತಲುಪಿದ್ದಾರೆ ಅಂತ ಚಿತ್ರದಲ್ಲಿ ತೋರಿಸಲಾಗಿದೆಯೋ ಅವರೇ ಈಗಲೂ ನಮ್ಮ ಜೊತೆ ಕೂತು ಪುರುಷಾರ್ಥ ಮಾಡ್ತಿದ್ದಾರೆ ಅಂತ. ಇದು ಕೇವಲ ಒಂದು ಪ್ರೇರಣೆ ಅಲ್ಲ, ಇದರಲ್ಲಿ ನಮಗೋಸ್ಕರ ಒಂದು ಬಹಳ ಗಹನವಾದ ಪಾಠ ಇದೆ ಅಂತ ಅನಿಸ್ತೆ. ಅಂದ್ರೆ ಅಹಂಕಾರಕ್ಕೆ ಜಾಗವೇ ಇಲ್ಲ ಈ ಪಯಣದಲ್ಲಿ, ಹೌದಲ್ವೇ?
ಜ್ಞಾನವನ್ನ ಪಡೆದು ಫರಿಷ್ಠಾ ಸ್ವರೂಪದಲ್ಲಿರುವ ಆತ್ಮ ತನ್ನ ಹಿಂದಿನ ಸ್ಥಿತಿಯನ್ನ ಮರೆಯೋದಿಲ್ಲ.
ಹ್ಮ್ ನಾನು ಕನಿಷ್ಠನಾಗಿದ್ದೆ ಅಂತ ಒಪ್ಪಿಕೊಳ್ಳದೆ ಶ್ರೇಷ್ಠತೆಯ ಮೊದಲ ಮೆಟ್ಟಿಲು.
ಹೌದು, ನಮ್ಮೆಲ್ರಿಗೂ ಇದೇ ಪಾಠ. ನಾವು ಜ್ಞಾನದಲ್ಲಿ ಎಷ್ಟೇ ಮುಂದೆ ಬಂದ್ರೂ ತಂದೆ ನಮ್ಮನ್ನ ಎಲ್ಲಿಂದ ಮೇಲೆತ್ತಿದ್ರು ಅನ್ನೋದನ್ನ ಮರೆಯಬಾರ್ದು.
ಇದೇ ಅಂಶದಲ್ಲಿ ಕರ್ಮಾತೀತ ಸ್ಥಿತಿ ಅನ್ನೋ ಪದ ಕೂಡ ಬರುತ್ತೆ. ಯುದ್ಧದ ಸಮಯದಲ್ಲಿ ಈ ಸ್ಥಿತಿ ಬರುತ್ತೆ ಅಂತ ಹೇಳಲಾಗಿದೆ. ಇದು ಕೇಳೋಕೆ ಬಹಳ ಉನ್ನತ ಸ್ಥಿತಿ ಅನಿಸುತ್ತೆ. ಆದರೆ ಇದನ್ನ ಸರಳವಾಗಿ ಹೇಗೆ ಅರ್ಥ ಮಾಡ್ಕೊಳ್ಳೋದು? ಕರ್ಮ ಮಾಡ್ತಾನೆ ಕರ್ಮದ ಬಂಧನದಿಂದ ಮುಕ್ತರಾಗೋದು ಅಂದ್ರೇನು?
ಅದೊಂದು ಸುಂದರವಾದ ಪ್ರಶ್ನೆ. ಅದಕ್ಕೆ ಒಂದು ಹೋಲಿಕೆ ಕೊಡಬಹುದು. ಈಗ ನೋಡಿ, ಒಬ್ಬ ವಿಶ್ವದರ್ಜೆಯ ಬಾಣಸಿಗನನ್ನ ಕಲ್ಪಿಸ್ಕೊಳ್ಳಿ. ಆತ ಅದ್ಭುತವಾದ ಊಟ ತಯಾರಿಸ್ತಾನೆ. ಆದ್ರೆ ತಾನು ಮಾಡಿದ ಪ್ರತಿಯೊಂದು ಖಾದ್ಯವನ್ನು ತಿನ್ನಲೇಬೇಕು ಅನ್ನೋ ಹಂಬಲ ಅಥವಾ ಬಂಧನ ಅವನಿಗಿರಲ್ಲ.
ಸಾರಿ.
ಹೋ ಅಡಿಗೆ ಮಾಡೋ ಕ್ರಿಯೆಯಲ್ಲೇ ಆತ ಆನಂದವನ್ನ ಕಾಣ್ತಾನೆ. ಫಲದ ಬಗ್ಗೆ ಅವನು ಅಲಿಪ್ತನಾಗಿರ್ತಾನೆ. ಕರ್ಮಾತೀತ ಸ್ಥಿತಿಯು ಹಾಗೆಯೇ, ಅದು ಆತ್ಮದ ಒಂದು ಆಂತರಿಕ ಸ್ಥಿತಿ.
ಓ.
ನಾವು ಜಗತ್ತಿನಲ್ಲಿ ನಮ್ಮೆಲ್ಲ ಕರ್ತವ್ಯಗಳನ್ನ ಪರ್ಫೆಕ್ಟಾಗಿ ಮಾಡ್ತೀವಿ. ಆದ್ರೆ ಅದರ ಫಲ ಅಂದ್ರೆ ಲಾಭ, ನಷ್ಟ, ಹೊಗಳಿಕೆ, ತೆಗಳಿಕೆ, ಈ ಬಂಧನಗಳಿಂದ ಸಂಪೂರ್ಣವಾಗಿ ಮುಕ್ತರಾಗಿರ್ತೇವೆ.
ಈ ಸ್ಥಿತಿ ಅಂತಿಮ ಸಮಯದಲ್ಲಿ ಪ್ರಾಪ್ತಿಯಾಗುತ್ತೆ.
ಹೌದು,
ಅಂದ್ರೆ ಅಲ್ಲಿವರೆಗೂ ಪುರುಷಾರ್ಥ ನಿಲ್ಲುವ ಹಾಗೆ ಇಲ್ಲ.
ಖಂಡಿತ ಇಲ್ಲ.
ಬ್ರಹ್ಮಬಾಬಾರವರ ಉದಾಹರಣೆಯೇ ನಮ್ಮ ಕಣ್ಮುಂದೆ ಇರುವಾಗ ಇನ್ನು ನಾವು ಸಣ್ಣಪುಟ್ಟ ಯಶಸ್ಸಿಗೆ ಖುಷಿಪಟ್ಟು ಪುರುಷಾರ್ಥ ಕಡಿಮೆ ಮಾಡೋ ಪ್ರಶ್ನೆಯೇ ಇಲ್ಲ.
ನಿಜ. ಅವರ ನಿರಂತರ ತಪಸ್ಸು ನಮಗೆ ದಾರಿದೀಪ.
ಇದು ಬ್ರಹ್ಮಬಾಬಾರವರ ಬಗ್ಗೆ ಆಯಿತು. ಇನ್ನು ಐದನೇ ಅಂಶ ಇದೆಯಲ್ಲ, ಅದು ನಾವು ಪಡೀತಾ ಇರೋ ಜ್ಞಾನದ ಬಗ್ಗೆನೇ ಒಂದು ಅಚ್ಚರಿಯ ಸತ್ಯವನ್ನ ಹೇಳುತ್ತೆ.
ಹಾ ಹೌದು, ಬಾಬಾ ಹೇಳ್ತಾರೆ, ಈ ಜ್ಞಾನವನ್ನು ನಿಮಗೆ ಈಗಲೇ ತಿಳಿಸುತ್ತೇನೆ, ನಂತರ ಇದು ಪ್ರಾಯಲೋಪವಾಗಿ ಬಿಡುತ್ತದೆ.
ಈ ಮಾತು ಕೇಳಿದಾಗ ಮೊದಲ್ಮೊದಲು ಸ್ವಲ್ಪ ಗೊಂದಲ ಆಗ್ಬಹುದು. ಇಷ್ಟು ಶ್ರೇಷ್ಠವಾದ ಜ್ಞಾನ ಹೇಗೆ ತಾನೇ ಮಾಯವಾಗಕ್ಕೆ ಸಾಧ್ಯ?
ಅದೇ ಅದೇ ನನಗೂ ಕುತೂಹಲ ಮೂಡಿಸ್ತಿರೋದು. ಈ ಜ್ಞಾನ ಹೇಳೋದು ಶಾಶ್ವತ ಸತ್ಯಗಳನ್ನ, ಆತ್ಮ, ಪರಮಾತ್ಮ, ಸೃಷ್ಟಿಚಕ್ರ ಇವೆಲ್ಲ ಸತ್ಯ. ಹಾಗಿದ್ಮೇಲೆ ಇದು ಕಣ್ಮರೆಯಾಗುತ್ತೆ ಅನ್ನೋದರ ಆಳವಾದ ಅರ್ಥ ಏನಿರ್ಬೋದು?
ಖಂಡಿತವಾಗಿಯೂ ಅದಕ್ಕೊಂದು ದೈವಿ ಉದ್ದೇಶ ಇದೆ. ನಾವು ಪಡೀತಾ ಇರೋ ಈ ಜ್ಞಾನದ ಉದ್ದೇಶ ಈಡೇರಿದ ಮೇಲೆ ಅದು ಅನವಶ್ಯಕವಾಗುತ್ತೆ.
ಓಹೋ.
ಇದೊಂದು ಏಣಿತರ. ನಾವು ಕೆಳಗಿನಿಂದ ಅಂದ್ರೆ ಪತಿತ ಸ್ಥಿತಿಯಿಂದ ಪಾವನ ಸ್ಥಿತಿಗೆ ಏರಲು ಈ ಜ್ಞಾನ ಅನ್ನೋ ಏಣಿ ಬೇಕು.
ಹ್ಮ್
ಒಮ್ಮೆ ನಾವು ನಮ್ಮ ಲಕ್ಷ್ಯವಾದ ದೇವತಾ ಪದವಿಯನ್ನ ತಲುಪಿದ್ಮೇಲೆ ಆ ಏಣಿಯ ಅವಶ್ಯಕತೆ ಇರೋದಿಲ್ಲ.
ಅಂದ್ರೆ ಸತ್ಯಯುಗದಲ್ಲಿ ದುಃಖ, ಅಶಾಂತಿ, ವಿಕಾರಗಳೇ ಇರೋದಿಲ್ಲ.
ಹೌದು, ಹಾಗಾಗಿ ಅವುಗಳನ್ನ ಗೆಲ್ಲುವ ಜ್ಞಾನದ ಅಗತ್ಯವೂ ಅಲ್ಲಿರೋದಿಲ್ಲ.
ಹಾಗಾದ್ರೆ ಈ ಜ್ಞಾನದ ಮೌಲ್ಯ ಇರೋದು ಅದನ್ನ ಸದಾಕಾಲ ನೆನ್ಪಿಟ್ಕೊಳ್ಳೋದ್ರಲ್ಲಲ್ಲ, ಬದಲಾಗಿ ನಮ್ಮನ್ನ ಸಂಪೂರ್ಣವಾಗಿ ಪರಿವರ್ತನೆ ಮಾಡೋ ಅದರ ಶಕ್ತಿಯಲ್ಲಿದೆ.
ನಿಖರವಾಗಿಯೂ ಅದೊಂದು ಸಾಧನ ಅಷ್ಟೇ. ಒಮ್ಮೆ ಪರಿವರ್ತನೆಯಾದ ಮೇಲೆ ಆ ಸಾಧನವನ್ನ ಬದಿಗಿಡ್ಲಾಗುತ್ತೆ. ಇದು ಅನಾದಿ ಅವಿನಾಶಿ ನಾಟಕದ ಒಂದು ನಿಯಮ.
ಹ್ಮ್ ಒಂದು ತರಗತಿ ಪಾಸಾದ್ಮೇಲೆ ಆ ಪುಸ್ತಕಗಳನ್ನ ಇಟ್ಕೊಂಡು ಓಡಾಡಲ್ಲ ನಾವು.
ಸರಿಯಾಗಿ ಹೇಳಿದ್ರಿ. ಅದೇ ರೀತಿ ಈ ಸಂಗಮಯುಗದ ಜ್ಞಾನ ನಮ್ಮನ್ನ ಸತ್ಯಯುಗದ ದೇವತಾ ಸ್ವರೂಪಕ್ಕೆ ಸಿದ್ಧಪಡಿಸುತ್ತೆ. ಅದಕ್ಕಾಗಿಯೇ ಬಾಬಾ ಪದೇ ಪದೇ ಹೇಳ್ತಾರೆ, ಈಗ ಇಲ್ಲದಿದ್ರೆ ಇನ್ಯಾವಾಗಲೂ ಇಲ್ಲ ಅಂತ. ಈ ಜ್ಞಾನವನ್ನ ಧಾರಣೆ ಮಾಡೋ ಅವಕಾಶ ಇರೋದು ಈ ಸಣ್ಣ ಸಂಗಮಯುಗದಲ್ಲಿ ಮಾತ್ರ.
ಸ್ಪಷ್ಟವಾಯಿತು. ಈ ಮಂಥನ ನಮ್ಮ ದೃಷ್ಟಿಕೋನವನ್ನ ಇನ್ನಷ್ಟು ಆಳ ಮಾಡುತ್ತೆ. ಈ ಜ್ಞಾನದ ಮಹತ್ವ ಅರಿತ ಮೇಲೆ ಅದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಮುಂದಿನ ಹೆಜ್ಜೆ. ಅದಕ್ಕೆ ಧಾರಣೆಯ ಅಂಶಗಳು ದಾರಿ ತೋರಿಸ್ತವೆ ಅಲ್ವಾ?
ಹೌದು. ಮೊದಲನೇ ಧಾರಣೆಯ ಅಂಶ ನಾವು ಬ್ರಾಹ್ಮಣರಾದ ಕಾರಣ ವಿಕಾರಗಳಿಂದ ದೂರ ಇರಬೇಕು ಅಂತ ಹೇಳುತ್ತೆ.
ಅದರಲ್ಲಿ ಕುದೃಷ್ಟಿ ಅನ್ನೋ ಪದ ಬಳಸಿದ್ದಾರೆ. ಇವತ್ತಿನ ಈ ಡಿಜಿಟಲ್ ಜಗತ್ತಿನಲ್ಲಿ ಇದರ ಅರ್ಥ ಕೇವಲ ಭೌತಿಕ ದೃಷ್ಟಿಗೆ ಸೀಮಿತ ಅಲ್ಲ ಅನಿಸುತ್ತೆ.
ಖಂಡಿತ ಇಲ್ಲ. ಬಹಳ ಪ್ರಸ್ತುತವಾದ ಪ್ರಶ್ನೆ. ಹಿಂದೆ ಕುದೃಷ್ಟಿ ಅಂದ್ರೆ ದೈಹಿಕವಾಗಿ ಕೆಟ್ಟ ದೃಷ್ಟಿ ನೋಡೋದು ಅಷ್ಟೇ ಆಗಿರಬಹುದು. ಆದ್ರೆ ಇವತ್ತು ನಾವು ಕಣ್ಣುಗಳಿಂದ ನೋಡೋದಕ್ಕಿಂತ ಹೆಚ್ಚಾಗಿ ಮೊಬೈಲ್ ಪರದೆಯ ಮೂಲಕ ಜಗತ್ತನ್ನ ನೋಡ್ತೀವಿ.
ನಿಜ.
ಹಾಗಾಗಿ ಇವತ್ತಿನ ಕುದೃಷ್ಟಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರನ್ನ ನೋಡಿ ಹೊಟ್ಟೆ ಕಿಚ್ಚುಪಡೋದು, ಅವ್ರ ಬಗ್ಗೆ ಕೀಳಾಗಿ ಮಾತಾಡೋದು, ಅನವಶ್ಯಕವಾದ ವಿಕಾರಿ ವಿಷಯಗಳನ್ನ ನೋಡೋದು, ಮನಸ್ಸಿನಲ್ಲೇ ಬೇರೆಯವರನ್ನ ಜಡ್ಜ್ ಮಾಡೋದು.
ಹ್ಮ್
ಇವೆಲ್ಲವೂ ಕುದೃಷ್ಟಿಯ ವ್ಯಾಪ್ತಿಗೆ ಬರುತ್ತೆ.
ಹ್ಮ್
ತಂದೆಯೊಂದಿಗೆ ಪ್ರಾಮಾಣಿಕರಾಗಿರೋದು ಅಂದ್ರೆ ನಮ್ಮ ಸಂಕಲ್ಪಗಳ ಮಟ್ಟದಲ್ಲೂ ಶುದ್ಧತೆಯನ್ನ ಕಾಪಾಡ್ಕೊಳ್ಳೋದು.
ಹಾಗೆ ಎರಡನೇ ಧಾರಣೆಯ ಅಂಶ ಡಬಲ್ ಕಿರೀಟಧಾರಿ ಆಗಲು ಮಧುರರಾಗಬೇಕು ಮತ್ತು ರಾಜಯೋಗದ ತಪಸ್ಸು ಮಾಡಬೇಕು ಅಂತ ಹೇಳುತ್ತೆ. ಮಧುರತೆ ಅಂದ್ರೆ ಬರೀ ಮಾತಿನಲ್ಲಿ ಸಕ್ಕರೆ ಸವರದಾಗಿ ಇರೋದಲ್ಲ ಅಲ್ವಾ?
ಖಂಡಿತ ಅಲ್ಲ. ನಿಜವಾದ ಮಧುರತೆ ಅನ್ನೋದು ಆತ್ಮದ ಒಂದು ಗುಣ.
ಅದು ನಮ್ಮ ನಡಿಗೆ, ನುಡಿ, ದೃಷ್ಟಿ, ವೃತ್ತಿ ಎಲ್ಲದರಲ್ಲೂ ವ್ಯಕ್ತವಾಗುತ್ತೆ.
ಬುದ್ಧಿಯೋಗ ಸ್ಪಷ್ಟವಾಗಿದ್ದಾಗ ಮಾತ್ರ.
ಹೌದು, ಮನಸ್ಸಿನಲ್ಲಿ ಯಾವುದೇ ಗೊಂದಲ, ಸಂಶಯ ಇಲ್ಲದಿದ್ದಾಗ ಮಾತ್ರ ಆ ಸಹಜ ಮಧುರತೆ ಹೊರಗೆ ಬರುತ್ತೆ. ರಾಜಯೋಗದ ತಪಸ್ಸಿನಿಂದಲೇ ಬುದ್ಧಿಯ ನಿರ್ಮಲ ಆಗೋದು.
ಈ ಧಾರಣೆಯ ಅಂಶಗಳು ನಮ್ಮ ದೈನಂದಿನ ಪುರುಷಾರ್ಥಕ್ಕೆ ದಿಕ್ಸೂಚಿಯ ಥರ ಇವೆ. ಇದರ ನಂತರ ಬರುವ ವರದಾನ ಒಂದು ಉನ್ನತ ಸ್ಥಿತಿ ಬಗ್ಗೆ ಹೇಳುತ್ತೆ.
ಹೌದು, ಸದಾ ಬೇಹದ್ದಿನ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಬಂಧನಮುಕ್ತ ಜೀವನ್ಮುಕ್ತ.
ಈ ಜೀವನ್ಮುಕ್ತ ಸ್ಥಿತಿ ಅನ್ನೋದು ಮರಣಾನಂತರ ಸಿಗುವ ಮುಕ್ತಿನ ಅಥವಾ ನಾವು ಬದುಕಿರೋ ಹಾಗೆ ಅನುಭವಿಸಬಹುದಾದ ಸ್ಥಿತಿನ?
ಇದೇ ಬಹಳಷ್ಟು ಜನರಿಗಿರೋ ಗೊಂದಲ. ಜೀವನ್ಮುಕ್ತ ಅಂದ್ರೆ ಬದುಕಿರುವಾಗಲೇ ಮುಕ್ತ.
ಓ, ಹಾಗಾ.
ಇದು ಮರಣಾನಂತರ ಸಿಗುವ ಸ್ಥಿತಿಯಲ್ಲ. ನಾವು ಈ ಸಂಗಮ ಯುಗದಲ್ಲಿ ಈ ಶರೀರದಲ್ಲೇ ಅನುಭವಿಸಬೇಕಾದ ಒಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಸ್ಥಿತಿ.
ಉದಾಹರಣೆಗೆ
ಹೇಗೆ ಅಂದ್ರೆ, ನಾವು ಜನಸಂದಣಿ ಇರೋ ಜಾಗದಲ್ಲಿದ್ರೂ, ಗದ್ದಲದ ಮಧ್ಯೆ ಇದ್ರೂ ನಮ್ಮ ಮನಸ್ಸು ಸಂಪೂರ್ಣ ಶಾಂತವಾಗಿರಲು ಸಾಧ್ಯ. ಯಾಕಂದ್ರೆ ನಮ್ಮ ಗಮನ ತಂದೆಯ ನೆನಪಿನಲ್ಲಿರುತ್ತೆ. ಹಾಗೆಯೇ ಜಗತ್ತಿನ ನಕಾರಾತ್ಮಕ ವಾಯುಮಂಡಲ, ಜನರ ತಮೋಗುಣಿ ವೃತ್ತಿಗಳು, ಮಾಯೆಯ ಆಕರ್ಷಣೆಗಳು ಇವೆಲ್ಲ ನಮ್ಮ ಸುತ್ತ ಇದ್ರೂ ನಾವು ದೇಹಿ ಅಭಿಮಾನಿ ಸ್ಥಿತಿಯಲ್ಲಿದ್ರೆ ಅವು ನಮ್ಮನ್ನ ಸ್ಪರ್ಶಿಸೋಕೆ ಸಾಧ್ಯವಿಲ್ಲ.
ಇದೇ ಜೀವನ್ಮುಕ್ತ ಸ್ಥಿತಿ.
ಹೌದು, ಇದೇ ಜೀವನ್ಮುಕ್ತ ಸ್ಥಿತಿ.
ಅಂದ್ರೆ ಹೊರಗಿನ ಪ್ರಪಂಚದ ಬಂಧನಗಳಿಂದ ನಮ್ಮ ಆಂತರಿಕ ಸ್ಥಿತಿಯನ್ನ ಮುಕ್ತವಾಗಿಟ್ಕೊಳ್ಳೋದು.
ಹೌದು.
ಇದು ವರದಾನದ ಶಕ್ತಿಯಿಂದ ಸಾಧ್ಯ. ಇನ್ನು ಇವತ್ತಿನ ಸ್ಲೋಗನ್ ಕೂಡ ಇದೇ ರೀತಿ ಒಂದು ಆಂತರಿಕ ಶಕ್ತಿಯ ಬಗ್ಗೆ ಹೇಳುತ್ತೆ.
ಹೌದು, ನಿಶ್ಚಯ ಬುದ್ಧಿಯ ಚಿಹ್ನೆ, ನಿಶ್ಚಿತ ವಿಜಯ ಮತ್ತು ನಿಶ್ಚಿಂತ ಅವರ ಬಳಿ ವ್ಯರ್ಥ ಬರಲು ಸಾಧ್ಯವಿಲ್ಲ.
ಇದರಲ್ಲಿ ನಿಶ್ಚಿಂತ ಮತ್ತು ನಿಶ್ಚಯದ ನಡುವಿನ ಸಂಬಂಧ ಬಹಳ ಸುಂದರವಾಗಿದೆ.
ಹೌದು, ಎಲ್ಲಿ ಸಂಪೂರ್ಣ ನಿಶ್ಚಯ ಇದೆಯೋ ಅಲ್ಲಿ ಚಿಂತೆಗೆ ಜಾಗವೇ ಇರೋದಿಲ್ಲ. ನಮ್ಗೆ ತಂದೆಯ ಮೇಲೆ, ನಾಟಕದ ಮೇಲೆ ಮತ್ತು ನಮ್ಮ ಸ್ವಂತ ಶ್ರೇಷ್ಠ ಭಾಗ್ಯದ ಮೇಲೆ ನೂರಕ್ಕೆ ನೂರು ಪ್ರತಿಶತ್ ನಿಶ್ಚಯ ಇದ್ರೆ ಏನಾಗುತ್ತೋ ಹೇಗಾಗುತ್ತೋ ಅನ್ನೋ ವ್ಯರ್ಥ ಸಂಕಲ್ಪಗಳು ಹುಟ್ಟೋದೇ ಇಲ್ಲ.
ವಿಜಯ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ನಿಶ್ಚಿತವಾದಾಗ ಮನಸ್ಸು ತಾನಾಗಿಯೇ ನಿಶ್ಚಿಂತವಾಗುತ್ತೆ.
ಹೌದು, ವ್ಯರ್ಥ ಸಂಕಲ್ಪಗಳೇ ಮಾಯೆಯ ಪ್ರವೇಶ ದ್ವಾರ. ಆ ದ್ವಾರವನ್ನೇ ಮುಚ್ಚಿಬಿಟ್ರೆ ಮಾಯೆ ಒಳಗೆ ಬರೋಕೆ ಸಾಧ್ಯವೇ ಇಲ್ಲ.
ಮತ್ತು ಕೊನೆಯದಾಗಿ ಬರುವ ಅವ್ಯಕ್ತ ಸೂಚನೆ ಅದೊಂದು ರೀತಿ ನಮಗೆ ಎಚ್ಚರಿಕೆ ಗಂಟೆ ಥರ ಇದೆ. ಚಿಕ್ಕ ಚಿಕ್ಕ ತಪ್ಪುಗಳನ್ನು ಸಹ ದೊಡ್ಡದೆಂದು ತಿಳಿಯಬೇಕು, ಏಕೆಂದರೆ ಈಗ ಸಂಪೂರ್ಣ ಸ್ಥಿತಿಯ ಸಮೀಪ ಬರುತ್ತಿದ್ದೀರಿ ಅಂತ ಹೇಳಲಾಗಿದೆ. ಇದರ ಮಹತ್ವವೇನು?
ಈಗ ನೋಡಿ, ನಾವು ಒಂದು ಪರ್ವತ ಹತ್ತುತ್ತಿದ್ದೇವೆ ಅಂತ ಭಾವಿಸೋಣ. ಆರಂಭದಲ್ಲಿ ದಾರಿ ಅಗಲವಾಗಿರುತ್ತೆ, ಸಣ್ಣದಾಗಿ ಜಾರದ್ರೂ ದೊಡ್ಡ ಅಪಾಯ ಇರಲ್ಲ.
ಸರಿ.
ಆದ್ರೆ ಶಿಖರವನ್ನ ಸಮೀಪಿಸಿದ ಹಾಗೆ ದಾರಿ ಕಿರಿದಾಗುತ್ತಾ ಹೋಗುತ್ತೆ. ಅಲ್ಲಿ ಒಂದ ಸಣ್ಣ ತಪ್ಪು ಹೆಜ್ಜೆಯು ದೊಡ್ಡ ಅನಾಹುತಕ್ಕೆ ಕಾರಣವಾಗಬಹುದು.
ಹ್ಮ್.
ಹಾಗೆಯೇ ನಾವು ಸಂಪೂರ್ಣ ಕರ್ಮಾತೀತ ಸ್ಥಿತಿಯ ಸಮೀಪ ಬರ್ತಾ ಇದ್ದ ಹಾಗೆ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತೆ. ಸಂಕಲ್ಪದ ಮಟ್ಟದಲ್ಲಿ ಮಾಡುವ ಒಂದು ಸಣ್ಣ ತಪ್ಪು ಕೂಡ ನಮ್ಮ ಅಂತಿಮ ಸ್ಥಿತಿಯ ಮೇಲೆ ದೊಡ್ಡ ಪರಿಣಾಮ ಬೀರಬಹುದು.
ಅದಕ್ಕೆ ಈ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು ಅಂತ ಬಾಬಾ ಎಚ್ಚರಿಸ್ತಾರೆ.
ಖಂಡಿತ.
ಈ ಎಲ್ಲಾ ಅಂಶಗಳನ್ನ ಮನಸ್ಸಿನಲ್ಲಿಟ್ಕೊಂಡು ಈಗ ನಾವು ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ.
ಪ್ರತಿಯೊಂದು ಸ್ವಮಾನವನ್ನು ನಮ್ಮೊಳಗೆ ಆಳವಾಗಿ ಅನುಭವಿಸುವ ಪ್ರಯತ್ನ ಮಾಡೋಣ.
ಮೊದಲನೆಯ ಸ್ವಮಾನ, ನಾನು ಪುರುಷೋತ್ತಮ ಸಂಗಮ ಯುಗದಲ್ಲಿ ಸ್ವಯಂ ಪರಮಾತ್ಮನಿಂದ ರಾಜಯೋಗವನ್ನು ಕಲಿಯುತ್ತಿರುವ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ಎರಡನೆಯದು, ನಾನು ಕಾಮ ಮಹಾಶತ್ರುವಿನ ಮೇಲೆ ವಿಜಯ ಸಾಧಿಸಿ ಜಗತ್ತನ್ನೇ ಗೆಲ್ಲುವ, ಅಂದರೆ ಜಗಜ್ಜೀತನಾಗುವ ಮಹಾವೀರ ಆತ್ಮನಾಗಿದ್ದೇನೆ. ಮೂರನೆಯದು, ನಾನು ಜ್ಞಾನದ ಏರುಪಕಲೆಯ ಮೂಲಕ ಸತೋಪ್ರಧಾನ ಹಾಗೂ ಶ್ರೇಷ್ಠನಾಗುತ್ತಿರುವ ಪುರುಷಾರ್ಥಿ ಆತ್ಮನಾಗಿದ್ದೇನೆ.
ನಾಲ್ಕನೆಯದು, ನಾನು ಈ ಹಳೆಯ ವಿಕಾರಿ ಪ್ರಪಂಚದಲ್ಲಿ ಇದ್ದರೂ ಬುದ್ಧಿಯ ಮೂಲಕ ಸುಖಧಾಮದ ಯಾತ್ರೆ ಮಾಡುತ್ತಿರುವ ಪವಿತ್ರ ಆತ್ಮಿಕ ಯಾತ್ರಿಕನಾಗಿದ್ದೇನೆ.
ಐದನೆಯದು, ನಾನು ದುಃಖದ ಹಳೆಯ ಪ್ರಪಂಚವನ್ನು ಪರಿವರ್ತನೆ ಮಾಡಿ ಸುಖದ ಹೊಸ ಪ್ರಪಂಚವನ್ನು ಸ್ಥಾಪಿಸುವ ಕಾರ್ಯದಲ್ಲಿ ತಂದೆಗೆ ಸಹಾಯಕನಾದ ಶಿವವಂಶಿಯಾಗಿದ್ದೇನೆ.
ಆರನೆಯದು, ನಾನು ಮನುಷ್ಯನಿಂದ ದೇವತೆಯಾಗಲು ಈಶ್ವರೀಯ ವಿದ್ಯೆಯನ್ನು ಓದುತ್ತಿರುವ ಮತ್ತು ದೈವೀ ಗುಣಗಳನ್ನು ಧಾರಣೆ ಮಾಡುತ್ತಿರುವ ಶ್ರೇಷ್ಠ ಆತ್ಮ.
ಏಳನೆಯದು, ನಾನು ಜನ್ಮ ಜನ್ಮಾಂತರದ ಪಾಪಗಳನ್ನು ಭಸ್ಮ ಮಾಡಿಕೊಳ್ಳಲು ತಂದೆಯನ್ನು ಅವ್ಯಭಿಚಾರಿಯಾಗಿ ನೆನಪು ಮಾಡುತ್ತಿರುವ ಪಾವನ ಆತ್ಮ.
ಎಂಟನೆಯದು, ನಾನು ಒಂದು ರಾಜ್ಯ ಒಂದು ಭಾಷೆ ಇರುವ ಸುಖದ ಹೊಸ ಪ್ರಪಂಚದ, ಅಂದರೆ ಅದ್ವೈತ ರಾಜ್ಯದ ಅಧಿಕಾರಿಯಾಗುವ ರಾಜಋಷಿ.
ಈ ಮುರಳಿಯ ಜ್ಞಾನರತ್ನಗಳನ್ನ ದಿನವಿಡೀ ಮನನ ಮಾಡೋದು ಬಹಳ ಮುಖ್ಯ. ಆಗ ಮಾತ್ರ ಅವು ನಮ್ಮ ಸಂಸ್ಕಾರವಾಗಿ ಪರಿವರ್ತನೆಯಾಗುತ್ತೆ.
ಹೌದು, ಬಾಬಾರವರು ಕೊಟ್ಟಿರುವ ಈ ಶ್ರೇಷ್ಠ ಸ್ವಮಾನಗಳಲ್ಲಿ ಸ್ಥಿತರಾಗೋಣ, ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಅಂತಿಮ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಸಿದ್ಧರಾಗಿರೋಣ.
ಎಲ್ಲರ ಪುರುಷಾರ್ಥವು ಯಶಸ್ವಿಯಾಗಲಿ ಎಂದು ನಮ್ಮ ಆರೈಕೆ.
ಒಳ್ಳೆಯದು. ಓಂ ಶಾಂತಿ.
ನಾನು ಬಂಧನಮುಕ್ತ, ಜೀವನ್ಮುಕ್ತ ಆತ್ಮನಾಗಿದ್ದೇನೆ.